ನಮಸ್ಕಾರ.
ನನ್ನ ಹೆಸರು ಮಲ್ಲಿಕಾರ್ಜುನ ಅಂತ ಹೇಳ್ರಿ, Mallikarjun Sulibhavi ಅಂತ ಹೇಳ್ರಿ. ಯುನೈಟೆಡ್ ಕ್ರಾಪ್ ಕೇರ್ ಕಂಪ್ನಿ ವತಿಯಿಂದ ಬಂದೇನಿ ರೀ. ನೀವು ಮೊನ್ನೆ ಒಂದು ಕೆನೋಡಿಯಾ ಮತ್ತು ಕ್ರಾಪ್ ಕಿಂಗ್ ಕೊಟ್ಟಿದ್ದೆ ರೀ.
ಹಾಂ.
ಅದ್ರ ರಿಸಲ್ಟ್ ಏನು ಅನ್ಸದ ರೀ?
ರಿಸಲ್ಟ್ ನಮಗೇನು ಬೂದಿ ರೋಗ, ಚಿಕ್ಕಿ ರೋಗ ಮತ್ತು ಹೂವು ಜಾಸ್ತಿ, ಎಲ್ಲ ಮುಟ್ರೋ ಹೂವು ಕ್ಲಿಯರ, ಎಲ್ಲ ನಮಗೆ ಅಗದಿ ರಿಸಲ್ಟ್ ಚಲೋ ಕೊಟ್ಟೈತ್ರಿ ಅದು.
ಹಾಂ ರೀ. ಹಾಂ ರೀ. ಹಾಂ ರೀ. ಚಲೋ ಕೊಟ್ಟದ್ರಿ.
ಹಾಂ ರೀ.
ಅದು ಆಗಿಂದ ಮತ್ತೊಂದು ಓಟು ನ್ಯಾನೋ ಎಂಜಾಯ್ ಕೊಟ್ಟಿದ್ದೆ ರೀ.
ಹಾಂ ರೀ.
ಅದು ಹೂ ಬರ್ಲಕ್ಕ ನಿಮಗೆ ಸಹಾಯ ಮಾಡ್ಯದೇನಿಲ್ಲ ರೀ?
ಏ ಫುಲ್ ಸಹಾಯ ಮಾಡ್ಯದ ರೀ. ಅದಕ್ಕೆ ಅದರದ್ದು ಪುಣ್ಯದಿಂದ ಎರಡನೇ ಸ್ಟೆಪ್ ಕಾಯಿ ಆಗಿದ್ರಿ ನಮಗೆ.
ಎರಡನೇ ಸ್ಟೆಪ್ ಕಾಯಿ ಆಗ್ಯದ ರೀ.
ಹಾಂ ರೀ.
ಕಾಯಿ ಯಾವ ಥರ ಆಗ್ಯದ ರೀ?
ಕಾಯಿ ಈ ಥರ ಆಗ್ಯದ ನೋಡಿರಿ ಹಂಗೆ.
ಈ ಥರ ಕಾಯಿ ಆಗ್ಯದ ರೀ.
ಹಾಂ, ಈ ಥರ ಕಾಯಿ ಆಗ್ಯದ ರೀ.
ಒಂದು ಎರಡು ಓಟು ಎರಡು ನಾನೇ ಅಂಜೆ ಹೊಡ್ಕೊಂಡ್ರಿ.
ಹಾಂ ರೀ.
ಮೊದಲೊಂದು ಕೆನೋಡಿಯಾ ಮತ್ತು ಕ್ರಾಪ್ ಕಿಂಗ್ ಹೊಡ್ಕೊಂಡ್ರಿ.
ಕ್ರ್ಯಾಪ್ ಕಿಂಗ್, ಹಾಂ ರೀ. ಹಾಂ ರೀ.
ಎರಡು ಪ್ರಾಡಕ್ಟ್ ನಿಮ್ಗೆ ಚಲೋ ಅನ್ಸ್ಯಾವಲ್ರಿ?
ಚಲೋ ಚಲೋ ಅನ್ಸ್ಯದ, ಚಲೋ ಅನ್ಸ್ಯದ.
ಅಂದ್ರೆ ಮೆಣಸಿಕಾಯಿ ಮಾಡಿದವ್ರಿಗೆ ಅದು ಏನು ಏನು ಆಗ್ಬೋದು ಕೆಲಸ ರೀ?
ಇಲ್ಲ, ಒಟ್ಟು ಒಟ್ಟು ನಮಗೆ ರೈತರಿಗೆ ಉಳಿಸೋ ಪದ್ಧತಿಯಿಂದ ಅದು ಎಣ್ಣೆ ನಮಗೆ ಮಾತ್ರ ಚಲೋ ಬಂದದ ರೀ.
ಚಲೋ ಬಂದದ್ರಿ.
ಹಾಂ ರೀ.
ಅಂದ್ರೆ ನಿಮ್ಗೆ ರೈತ್ರಿಗೆ ಮತ್ತೊಬ್ರಿಗೆ ಹೇಳಂಗೆ ಆಗ್ಯದಲ್ರಿ?
ಹೇಳಂಗೆ ಆಗ್ಯದ, ಹೇಳಂಗೆ ಆಗ್ಯದ.
ಆಲ್ರೆಡಿ ಮತ್ತೆ ಎಲ್ಲ ಹೇಳಿರಿ, ಫೋನ್ ಹಚ್ಚೋ ನನ್ ಗಿರಾಕಿ.
ಹಾಂ, ಎಲ್ಲ ಫೋನು, ಹಾಂ ಹಾಂ, ಚಲೋನು ಆಗ್ಯಾವ ರೀ. ನಮ್ಮ ಕಾಯಿ ಎರಡನೇ ಸ್ಟೆಪ್ನು ಕ್ಲಿಯರ್ ಆಗ್ಯಾವ ರೀ. ಈ ಮೂರನೇ ಸ್ಟೆಪ್ಪಿಗೆ ಹೊಂಟೋಗ್ಬಿಡುವ.
ಹಾಂ ರೀ. ಹಾಂ ರೀ. ನಿಮ್ಮ ಹೆಸರು ರೀ?
ಸಂತೋಷ್ ನಾಯಕ್ ರೀ.
ಸಂತೋಷ್ ನಾಯಕ್. ಊರು ರೀ?
ಗುತ್ತರ್ಗಿ.
ತಾಲೂಕು ರೀ?
ಸಿಂದಗಿ.
ಜಿಲ್ಲಾ ರೀ?
ಬಿಜಾಪುರ.
ಬಿಜಾಪುರ ರೀ.
ಹಾಂ ರೀ.
ಈಗ ಟೋಟಲ್ ಎಷ್ಟು ಎಕರೆ ಅದ್ರಿ ಇದು ಹೊಲ ರೀ?
ನಮ್ಮ 2 ಎಕರೆ ಅದ ರೀ.
2 ಎಕರೆ ಒಟ್ಟು ಚಿಲ್ಲಿನೇ ಅದ್ರಿ.
ಹಾಂ, 2, 2.5 ಎಕರೆ ಅದ ರೀ.
ಹಾಂ ರೀ. ಅಷ್ಟು ಮೆಣ್ಸಿಕಾಯಿನೇ ಅದಲ್ಲ ರೀ.
ಅಷ್ಟು ಮೆಣ್ಸಿನ್ಕಾಯಿ ಅದ ರೀ.
ಈಗ ಫಸ್ಟ್ ಸ್ಟೆಪ್ನು ಕಾಯಿ ಅದ, ಎರಡನೇ ಸ್ಟೆಪ್ನು ಅದ.
ಹಾಂ, ಫಸ್ಟ್ ಸ್ಟೆಪ್ನು ಅದ ರೀ, ಎರಡನೇ ಸ್ಟೆಪ್, ಈಗ ಮೂರನೇ ಸ್ಟೆಪ್ಪು ಹೊಲತ್ತದ ರೀ.
ಹಾಂ ರೀ.
ಯಾವುದೇ ಥರ ಬೂದಿ ರೋಗಿಲ್ಲ, ಚಿಕ್ಕಿ ರೋಗಿಲ್ಲ, ಮುಂದೆ ಯಾವೂ ಇಲ್ಲ.
ಯಾವುದು ರೋಗ ಇಲ್ಲ ರೀ.
ಈ ಮೂರನೇ ಸ್ಟೆಪ್ ಹೋಗೋ ಚಾನ್ಸಸ್ನು ಅದ ರೀ.
ಹಾಂ ರೀ. ಹಾಂ ರೀ.
ಅದಕ್ಕಾಗಿ ನಾವು ಈಗ ಮುಂದೆ ಮೂರನೇ ಸ್ಟೆಪ್ಪಿಗೆ ಸ್ವಲ್ಪ ವ್ಯವಸ್ಥೆ ಕೊಡು ಅಂತ ನಿಮಗೆ ಕೇಳ್ಕೊಳತ್ತೀವಿ ಅಷ್ಟೇ ರೀ.
ಅದೇ ಪ್ರೆಸ್ 333 ಮತ್ತು ಕ್ರಾಪ್ ಕಿಂಗ್ ರಿಜಾ ಅಂತೇಳಿ ಬರ್ತದೆ ರೀ.
ಹಾಂ ರೀ.
ಮೂರನೇ ಸ್ಟೆಪ್ ಹೊಡ್ಕೋರಿ, ಅದು ಚಲೋ ಬರ್ತದ.
ಆಯ್ತು ಆಯ್ತು, ಓಕೆ.
ನಿಮಗಂತೂ ಎಣ್ಣೆ ಚಲೋ ಅನ್ಸದಲ್ಲ ರೀ?
ನಮಗೆ ಅನ್ಸ್ಯದ ಅನ್ಸ್ಯದ ಸರ್, ಅನ್ಸ್ಯದ ರೀ.
ಹಾಂ ರೀ. ಮತ್ತವ್ರ ರೈತ್ರಿಗೆ ಏನು ಹೇಳ್ಬೇಕಂದ್ರೆ ಎಣ್ಣೆ ಬಗ್ಗೆ ರೀ?
ಎಣ್ಣೆ ಬಗ್ಗೆ ಇದು ಕ್ರ್ಯಾಪ್ ಕಿಂಗ್ ಅವು ಹಾಕೋರಪ್ಪ, ಚಲೋ ಬರ್ತದ.
ಕೆನೋಡಿಯಾ, ಕ್ರಾಪ್ ಕಿಂಗ್,
ಕೆನೋಡಿ, ಹಾಂ, ಇವ್ರಲಿಂದ ನಮಗೆ ರಿಸಲ್ಟ್ ಕೊಟ್ಟದ.
ಓಟು ನಾನೇ ಅಂಜೆ ಹೊಸು ಹೊಡ್ಕೋರಿ ಅಂತ ಹೇಳ್ತೀರಿ.
ಹಾಂ ಹಾಂ ರೀ.
ಈ ನಮ್ಮ ಪ್ರಾಡಕ್ಟೇ ನೀವು ಒಂದು 4 ಪ್ರಾಡಕ್ಟ್ ಯೂಸ್ ಮಾಡಿರಿ.
ಹಾಂ, ಮಾಡೀವಿ ರೀ.
ಈ 4 ಪ್ರಾಡಕ್ಟ್ನಾಗ ದಮ್ ಅದಲ್ಲ ರೀ?
ದಮ್ ದಮ್ ಅದ ಸರ್, ದಮ್ ಅದ ರೀ, ದಮ್ ಅದ, ರಿಸಲ್ಟ್ನು ಅದ ರೀ.
ಹಾಂ ರೀ. ಅಂದ್ರೆ ಅದ್ರ ರಿಸಲ್ಟ್ನು ನೋಡಿರಿ ಅಲ್ರಿ?
ರಿಸಲ್ಟ್ನು ನೋಡೀವಿ ರೀ.
ಎಷ್ಟು ದಿನಕ್ಕೆ ಪ್ಲಾಟ್ ಚೇಂಜ್ ಆಗ್ಯದ ರೀ?
ನಮಗೆ 4 2-3 ದಿವ್ಸನಾಗ ಪ್ಲಾಟ್ ಚೇಂಜ್ ಆಗ್ಯದ.
4-3 ದಿನ ಪ್ಲಾಟ್ ಚೇಂಜ್ ಆಗ್ಯದ.
ಪ್ಲಾಟ್ ಪೂರ್ತಿ ಚೇಂಜ್ ಆಗ್ಯದ.
ಅಂದ್ರೆ ಏನೇನಾಗೈತೆ? ಗ್ರೀನೆಸ್ ಬಂದಿತ್ತ, ಚಿಗುರು ಬಂದಿತ್ತ,
ಎಲ್ಲ ಚಿಗರ, ಹೂವು, ಮುಟ್ರೋಗ, ಚಿಕ್ಕಿ ರೋಗ, ಬೂದಿ ರೋಗ ಒಟ್ಟ ಕ್ಲಿಯರ್, ಬಟ್ಟೆ ಬಟ್ಟೆ ಗಿಡಗಳು ಕ್ಲಿಯರ್ ಆಗ್ಯಾವ.
ಎಲ್ಲ ಕ್ಲಿಯರ್ ಆಗ್ಯದ. ಹಾಂ ರೀ.
ಹ್ಞೂ.
ಮತ್ತು ಅದು ಬಿಟ್ಟರೆ ನಮ್ಮ ಪ್ರಾಡಕ್ಟ್ 4 ಪ್ರಾಡಕ್ಟ್ ಅಷ್ಟೇ ಹೊಡ್ಕೊಂಡ್ರಿ.
ನಾಲ್ಕೇ ಹೊಡ್ಕೊಂಡೇವಿ ರೀ.
ಹಾಂ, ಮತ್ತು ಅವಾಗಿಂದ್ರ ನೀವು ಮಾಮೂಲಿ ಯಾವ ಹೊಡ್ಕೋಬೇಕಂತ?
ಮಾಮೂಲಿ ನಾವು ನಮ್ಮ ಪ್ರಕಾರ ನಾವು ಏನಿದ್ದಿದ್ದು ಹೊಡ್ಕೊಂಡೇವಿ ರೀ.
ಗೊಬ್ಬರ ಎಷ್ಟು ಸರಿ ಹಾಕಿರಿ?
ಗೊಬ್ಬರ ಒಂದು 4 ಸಾರಿ ಹಾಕೀನಿ ರೀ.
4 ಸರಿ ಹಾಕಿರಿ.
ಹಾಂ ರೀ.
ಇದೇ ಇಷ್ಟೇ ಪ್ಲಾಟಿಗೆ ಈಗ ಒಂದು ಹಾಕಿದಾಗ ಒಮ್ಮೆ ಎಷ್ಟು ಚೀಲ ಹಾಕಿರಿ?
ಇಷ್ಟೇ ಪ್ಲಾಟಿಗೆ 4 ಸಾರಿ. ನಾ ಪ್ರತಿ ಒಂದು ಸಾರಿ 4 ಚೀಲ ಹಾಕೀನಿ ರೀ.
4 ಚೀಲ ಹಾಕಿರಿ.
ಹಾಂ ರೀ.
ಈಗ ಒಂಟಂತ್ರು ಪಡ ಅಂತೂ ಭಾರಿ ಅದ ರೀ.
ಹಾಂ, ಚಲೋ ಅದ ರೀ.
ಗಿಡಕ್ಕೆ ಎಷ್ಟು ತನ ಅದ ಕಾಯಿ?
ಕೆ ಜಿಯಿಂದ 1.5 ಕೆಜಿ ತನಕ ಅದ ರೀ.
1.5 ಕೆಜಿ ತನ ಆರಾಮ್ ಅದ ರೀ.
ಹಾಂ, ಆರಾಮ ಅದ ರೀ.
ಹಾಂ ರೀ. ಈ ಸರಿ ಅಂತೂ ರೋಗ ಭಾಳ ಅವ್ರಿ ಎಲ್ಲ ಕಡೆ, ಅಂದ್ರೆ ಎಲ್ಲಿ ಆಗಿಲ್ಲ.
ಹಾಂ ರೀ. ನಮಗೆ ಎಲ್ಲಿ ಆಗಿಲ್ಲ ರೀ.
ಈ ಥರ ಕಾಯಿ ಅದ.
ಹಾಂ ಹಾಂ ರೀ.
ನಿಮ್ಮ ನಂಬರ್ ಹೇಳ್ರಿ, ಮೊಬೈಲ್ ನಂಬರ್.
9108 38 67 03.
ಹಾಂ ರೀ. ಹಾಂ ರೀ. ಹಾಂ ರೀ. 03.
ಹಾಂ, ನಮಸ್ಕಾರ.
ನಮಸ್ಕಾರ.